ಮುದಗಲ್ ಶಾಸಕ ಮಾನಪ್ಪ ವಜ್ಜಲ್ ಅವರ ಮೇಲೆ ದಲಿತ ಸಂಘಟನೆಯವರು ಕುಡಿಯುವ ನೀರಿನ ಸಮಸ್ಯೆ ಕುರಿತು ಶನಿವಾರ ಮುತ್ತಿಗೆ ಹಾಕಿ ಪ್ರತಿಭಟಿಸಿ ಇಲ್ಲಸಲ್ಲದ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಕರಿಯಪ್ಪ ಯಾದವ್ ಮತ್ತು ಪುರಸಭೆ ಸದಸ್ಯ ಗುಂಡಪ್ಪ ಗಂಗಾವತಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಮಾನಪ್ಪ ವಜ್ಜಲ್ ಮುದಗಲ್ ಪಟ್ಟಣದ ಕುಡಿಯುವ ನೀರು, ಅಗ್ನಿಶಾಮಕ ಠಾಣೆ, ಮುದಗಲ್ ಕೋಟೆ ಉತ್ಸವ, ತಾಲೂಕಾ ಕೇಂದ್ರದ ಕುರಿತು ಅಧಿವೇಶನದಲ್ಲಿ ಪ್ರಸ್ತಾಪಿಸಿದರೂ ಸರಕಾರ ಸಮರ್ಪಕ ಉತ್ತರ ನೀಡಿಲ್ಲ. ಪುರಸಭೆ ಆಡಳಿತ ಮಂಡಳಿಯವರು ಶಾಸಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಇದುವರೆಗೂ ಗಮನಕ್ಕೆ ತಂದಿಲ್ಲ. ಕುಡಿಯುವ ನೀರಿಗಾಗಿ ಶಾಸಕರು ಪ್ರಾಮಾಣಿಕ ಪ್ರಯತ್ನದಲ್ಲಿದ್ದು, ಅತಿ ಶೀಘ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿದ್ದಾರೆ. ಕೆಕೆಆರ್ಡಿಬಿ ಅನುದಾನದಲ್ಲಿ ಒಂದು ಕೋಟಿ ರೂಪಾಯಿಗಳನ್ನು ಕುಡಿಯುವ ನೀರಿಗಾಗಿ ನೀಡುತ್ತೇನೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಪುರಸಭೆ ಮುಖ್ಯಾಧಿಕಾರಿಗಳು ನೀರು ಸರಬರಾಜು ಮಾಡುವ ನಿರಗಂಟಿಯನ್ನು ಬದಲಾಯಿಸಿದರೆ ಸಾರ್ವಜನಿಕರಿಗೆ ಸಮರ್ಪಕವಾಗಿ ನೀರು ತಲುಪಲಿದೆ. ಕರವೇ ಸಂಘಟನೆಯವರು ಹದಿಮೂರು ರಂದು ಬಂದ್ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಾವು ಕೂಡ ಬಂದ್ಗೆ ಬೆಂಬಲಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಮಲ್ಲಪ್ಪ ಮಾಟೂರು, ಉದಯ ಕುಮಾರ, ಫಕೀರಪ್ಪ ಕುರಿ, ಮಲ್ಲಪ್ಪ ಹೂಗಾರ, ಮಂಜುನಾಥ ನಂದವಾಡಗಿ, ಶರಣಪ್ಪ ಹಂಚಿನಾಳ, ವೆಂಕಟೇಶ್ ಹಿರೇಮನಿ, ನಾಗರಾಜ ತಳವಾರ, ರವಿ ಕಟ್ಟಿಮನಿ, ಗದ್ದೆಪ್ಪ ಜಕ್ಕೇರಮಡು, ರಮೇಶ್ ಸೇರಿದಂತೆ ಮುಂತಾದವರು ಇದ್ದರು.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು. ಮುದಗಲ್ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ನಮ್ಮ ಶಾಸಕರಿಗೆ ಸುಳ್ಳು ಆರೋಪಗಳು ಮಾಡ್ತಕ್ಕಂಥದ್ದು ತಪ್ಪು. ಅವರು ಎರಡು ವರ್ಷಗಳಿಂದ ಸಾಕಷ್ಟು ಸರ್ಕಾರ ಮಟ್ಟದಲ್ಲಿ ಮುದಗಲ್ ಕುಡಿಯುವ ನೀರಿನ ಸಲುವಾಗಿ ಪ್ರಯತ್ನದಲ್ಲಿ ಮತ್ತು ಸಾಕಷ್ಟು ಕೆಲಸದಲ್ಲಿ ನಿರತರಾಗಿ ಎಲ್ಲ ಮುದಗಲ್ ನೀರಿನ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಮಾಡಕತ್ತಾರ. ಇದು ನಮ್ಮ ಸ್ಥಳೀಯ ಮಟ್ಟದ ಆಡಳಿತ ಮಂಡಳಿ, ಪುರಸಭೆ ಆಗಲಿ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರಾಗಲಿ, ಯಾರೂ ಶಾಸಕರಿಗೆ ಒಂದು ಕುಡಿಯ ನೀರಿನ ಬಗ್ಗೆ ಒಂದು ಮಾಹಿತಿ ಆಗಲಿ, ಒಂದು ಮನವಿ ಆಗಲಿ ಯಾವುದೂ ಇನ್ನವರಿಗೆ ಕೇಳಿಲ್ಲ. ಆದ್ರೆ ಅವರು ತಮ್ಮ ಮ- ಹೇಳಿಕೆಯಂತೆ ಈಗಾಗಲೇ ಎಲ್ಲ ಸಹ ಅಧಿವೇಶನದಲ್ಲಾಗಲಿ ಎಲ್ಲ ಕಡೆ ಕೇಳಕತ್ತಾರ. ಅದರ ಪ್ರಯತ್ನದಲ್ಲಿ ಅದಾರ. ಸುಳ್ಳು ಆರೋಪ ಮಾಡೋದು ತಪ್ಪಂತ ನಮ್ಮ ಅನಿಸಿಕೆ. ಮುಂದಿನ ವಿಸ್ತಾರವಾಗಿ ಗುಂಡಪ್ಪನವರು ಹೇಳ್ತಾರೆ ನಮ್ಮ ಸದಸ್ಯ.
ನಮಸ್ಕಾರ. ಸುಮಾರು ಏಳರಿಂದ ಎಂಟು ವರ್ಷ ಮುದಗಲ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ನಾವು ಒಪ್ಕೊಂತೀವಿ. ಯಾಕಂದ್ರೆ ನಾವು ಮೆಂಬರ್ ಆದ್ಮೇಲೆ ಅನೇಕ ಬಾರಿ ಪುರಸಭೆಯಲ್ಲಿ ಮೀಟಿಂಗ್ ಮಾಡಿದ್ವಿ, ನೀರಿನ ಸಂಬಂಧ ಮೀಟಿಂಗ್ ಮಾಡಿದ್ವಿ.
ಏಳು ಎಂಟು ವರ್ಷಗಳ ಹಿಂದೆ ಮುದಗಲ್ನಲ್ಲಿ ಅಷ್ಟೊಂದು ನೀರಿನ ಅಭಾವ ಇರಲಿಲ್ಲ. ಈ ಎರಡ್ ಸಾವಿರದ ಹದಿನೆಂಟರ ಲಕ್ಷದಿಂದ ಈ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನೀರಿನ ಅಭಾವ ಜಾಸ್ತಿ ಆಗಿದೆ. ನಮ್ಮ ಕ್ಷೇತ್ರ ಶಾಸಕರು ಪ್ರಾಮಾಣಿಕವಾಗಿ ನೀರಿನ ಒಂದು ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಹುಡುಕ್ಬೇಕಂತೇಳಿ ಈಗಾಗಲೇ ಸರ್ಕಾರದಲ್ಲಿ ಈಗ ಅಧಿವೇಶನದಲ್ಲಿ ಸುಮಾರು ಎರಡು ಬೇರೆ ಅಧಿವೇಶನ ಆಗಿದ್ದಾವೆ. ಬೆಂಗಳೂರಲ್ಲಿ ಅಧಿವೇಶನ ಆಗಿದೆ, ಬೆಳಗಾವಿಯಲ್ಲಿ ಅಧಿವೇಶನ ಆಗಿದೆ. ನಮ್ಮ ಶಾಸಕರು ಸುಮಾರು ಅರ್ಧ ಗಂಟೆ ಕುಡಿಯುವ ನೀರಿನ ಸಮಸ್ಯೆಗಾಗಿ ಅರ್ಧ ಗಂಟೆ ತಮ್ಮ ಸಮಯನ ನಿಗದಿ ಪಡ್ಕೊಂಡು ಅಲ್ಲಿ ಮಾತಾಡಿದ್ದಾರೆ. ತಾವು ಸಹ ಪತ್ರಿಕಾ ಮಾಧ್ಯಮದಲ್ಲಿ ನೀವು ಹೇಳೋದು ನೋಡಿದ್ದೀರ, ನೀವು ಹಾಕಿದ್ದೀರ ಅದನ್ನ. ಮುದಗಲ್ ಅಂತಲ್ಲ, ಮುದಗಲ್ಲು, ಹಟ್ಟಿ, ಲಿಂಗಸೂರು ಈ ಮೂರು ನಗರಗಳಲ್ಲಿ ನೀರಿನ ಸಮಸ್ಯೆ ಬಹಳ ಇದಾವೆ ಅಂತೇಳಿ ಅವ್ರಿಗೆ ಯಾರು ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ಮುದಗಲ್ನಲ್ಲಿ ಸಹ ನೀರಿನ ಸಮಸ್ಯೆ ಈಗ ಏಳರಿಂದ ಎಂಟು ವರ್ಷ ಆಯ್ತು. ಹದಿನೈದು ದಿವಸಕ್ಕೊಮ್ಮೆ ನೀರು ಬರ್ತಾ ಬರ್ತಾ ಇದ್ದರಿಂದ ಜನತೆಗೆ ಬಹಳ ತೊಂದರೆ ಆಗ್ತಾ ಇದೆ. ಶಾಸಕರು ಸಹ ಅನೇಕ ಬಾರಿ ಸರ್ಕಾರಕ್ಕೆ ಮನವಿನೂ ಮಾಡಿದ್ದಾರೆ, ಸಚಿವರಿಗೂ ಮನವಿ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದಾರೆ, ಅಧಿವೇಶನದಲ್ಲೂ ಮಾತಾಡಿದ್ದಾರೆ. ಆದ್ರೆ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಇಲ್ಲ, ಯಾವುದೇ ಹಣ ಬರ್ತಾ ಇಲ್ಲ. ಕುಡಿಯುವ ನೀರಿಗೋಸ್ಕರ ಇಷ್ಟು ಇಂತಿಷ್ಟು ಫಂಡ್ ಅಂತೇಳಿ ನಮ್ಗ ಮುದಗಲ್ಗೆ, ಲಿಂಗಸೂರಿಗೆ, ಹಟ್ಟಿಗೆ ಈ ರೀತಿ ಈ ನಗರಕ್ಕೆ ಕೊಟ್ರೆ ಅಂದ್ರೆ ಆ ದುಡ್ಡಲ್ಲಿ ನಾವು ನೀರಿನ ಸಮಸ್ಯೆನ ಬಗೆಹರಿಸ್ಕೋಬಹುದು. ಶಾಸಕರು ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ನಾವು ಆಕ್ಚುಲಿ ಇಲ್ಲೊಂದು ಹಳೆ ಟ್ಯಾಂಕ್ ಇತ್ತು, ಹಳೆ ಟ್ಯಾಂಕ್ ಕೆಡಬೇಕಾದ್ರೆ ಹೇಳಿದ್ವಿ ನಾವು ನರಸಿಂಹಮೂರ್ತಿ ಅವರಿಗೆ, ಮುಖ್ಯಾಧಿಕಾರಿಗಳಿಗೆ.
ಏನಂತಂದ್ರಪ್ಪ ಅಂದ್ರೆ ಎಲ್ಲರಿಗೆ ಕುಡಿಯೋ ನೀರು ಬೇಕು. ಯಾರಿಗೆ ಹಸುವಾಗಿರುತ್ತೆ ಎಲ್ಲರಿಗೂ ಹಸುವಾಗ್ತದ, ಎಲ್ಲರಿಗೂ ನೀರು ಬೇಕೇ ಬೇಕು. ಆ ದೃಷ್ಟಿಯಿಂದ.